ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲಿ ಒಂದು ಜಾಮಿಟ್ರಿ ವಿಷಯದಲ್ಲಿನ ಒಂದು ಹೊಸ ಚಾಪ್ಟರ್ ಆದಂಥ ಕ್ವಾಡ್ರಿಲ್ಯಾಟ್ರಲನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಫ್ರೆಂಡ್ಸ್, ಈ ಒಂದು ಚಾಪ್ಟರು ಈ Land Surveyor specific paper 2 ಅಥವಾ ಪೇಪರ್ 2 ಅಥವಾ ಈ ಒಂದು ನಿರ್ದಿಷ್ಟ ಪತ್ರಿಕೆಗೆ ಒಂದು ಬಹುಮುಖ್ಯವಾದಂಥ ಚಾಪ್ಟರು, ಓಕೆನಾ? ಸೊ ಈಗ ಸಿಲೆಬಸ್ ಪ್ರಕಾರ ನೋಡಬೇಕಾದ್ರೆ ಈಗಾಗಲೇ ಜಾಮೆಟ್ರಿಯಲ್ಲಿ ಆಕ್ಸಿಯಮ್ಸ್ ಆ್ಯಂಡ್ ಪೋಸ್ಟುಲೇಟ್ಗಳನ್ನು ಕವರ್ ಮಾಡಿದ್ದೀವಿ, ಓಕೆನಾ? ಸೊ ಇದು ಒಂದು ಅಫಿಷಿಯಲ್ ಸಿಲೆಬಸ್, ಓಕೆನಾ? ಇಲ್ಲಿ ಕ್ವಾಡ್ರಿಲ್ಯಾಟ್ರಲ್ಸನ್ನು ಇಲ್ಲಿ ಸ್ಟಡಿ ಮಾಡೋಣ. ಇದರಲ್ಲಿ ಡೆಫಿನೇಷನು, ಐಡೆಂಟಿಫಿಕೇಷನು, ಟೈಪ್ಸು, ಪ್ರಾಪರ್ಟೀಸು, ಫಾರ್ಮುಲೇಸು, ಓಕೆನಾ? ಈ ಥರ ಎಲ್ಲ ಬರ್ತವೆ. ಅದರಲ್ಲಿ ಪ್ಯಾರಲೋಗ್ರಾಮ್ಸು, ರೋಂಬಸ್ಸು, ಟ್ರೆಪೆಜಿಯಾ, ಸೊ ಮುಂತಾದ ಒಂದು ಹೊಸ ಹೊಸ ಪಾಯಿಂಟ್ಸ್ಗಳು ನಿಮ್ಗೆ ಸಿಗ್ತಾವೆ ಇಲ್ಲಿ ಸ್ಟಡಿ ಮಾಡಲಿಕ್ಕೆ, ಓಕೆನಾ? ಸೊ ಈ ಒಂದು ಸೆಷನನ್ನು ಯಾರು ಮಿಸ್ ಮಾಡಬೇಡಿ, ಯಾಕೆಂದರೆ ಇದು ವೆರಿ ವೆರಿ ಇಂಪಾರ್ಟೆಂಟು, ಓಕೆನಾ? Let start session. ಇಲ್ಲಿ ಮೊದಲಿಗೆ ಈ ಕ್ವಾಡ್ರಿಲ್ಯಾಟ್ರಲ್ ಏನಂತ ಇಲ್ಲಿ ಮೊದಲು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಕ್ವಾಡ್ರಿಲ್ಯಾಟ್ರಲ್ ಅಂದರೆ ಏನು? ಸರ್ವೇ ಸಾಮಾನ್ಯವಾಗಿ ಕ್ವಾಡ್ರಿಲ್ಯಾಟ್ರಲ್ ಅಂದರೆ ಎಲ್ಲರಿಗೂ ಗೊತ್ತು, ನಾಲ್ಕು ಭುಜಗಳಿರ್ತಾವು, ಈ ಥರ ಇರುತ್ತೆ, ಈ ಥರ ಇರುತ್ತೆ, ಈ ಥರ ಇರುತ್ತೆ, ಅಥವಾ ಈ ಥರ, ಈ ಥರ, ಈ ಥರ ಇರುತ್ತೆ, ಓಕೆನಾ? ಮತ್ತು ಈಗಾಗಲೇ ಈ ಒಂದು ಫಿಲ್ಮಲ್ಲಿ, ಈ ಒಂದು ಪಿಕ್ಚರಲ್ಲಿ ನೀವು ನೋಡಿರ್ಬೋದು, ಈ ಥರ ಒಂದು ಫೋರ್ ಸೈಡ್ಸ್ ಇರುತ್ತೆ. ಇಲ್ಲಿ ನೋಡಿ, it is a type of polygon. Polygon ಅಂದ್ರೇನು? ಒಂದು ಭುಜಕ್ಕಿಂತ ಹೆಚ್ಚಿಗಿರೋದು. ಸೊ ಅಂದರೆ ಬಹುಭುಜ ಅಥವಾ ಬಹುಮುಖ. It has a four sides, four sides, four vertices, four angles along with a pair of diagonals, and sum of its interior angles is 360 degree. ಇಲ್ಲಿ ನೀವು ಈ ಒಂದು ಡಯಾಗ್ರಾಮನ್ನು ವೀಕ್ಷಿಸಬಹುದು. ಇಲ್ಲಿ ಟೋಟಲ್ ಎಷ್ಟದವಪ್ಪ ಭುಜಗಳು, ಸೈಡ್ಸು? 1, 2, 3, 4, ಓಕೆನಾ? ಆ್ಯಂಗಲ್ಸ್ ಎಷ್ಟಿದಾವೆ? 1, 2, 3, 4. ಡಯಾಗೋನಲ್ಸ್ ಅದಾವೆ, ಓಕೆನಾ? ವರ್ಟೈಸಸ್ಗಳಿದಾವೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಈ ಒಂದು ಎಕ್ಸಾಂಪಲ್ ತಗೊಂಡಾಗ ಈ ಒಂದು ಕ್ವಾಡ್ರಿಲ್ಯಾಟ್ರಲನ್ನು ಹೇಗೆ ಡಿಫೈನ್ ಮಾಡ್ಬೋದಪ್ಪ ಅಂದರೆ ABCD ABCD ಇದೊಂದು ಕ್ವಾಡ್ರಿಲ್ಯಾಟ್ರಲ್ಲು. ಆಮೇಲೆ ನೆಕ್ಸ್ಟ್ ಹೊಸದು ಏನಪ್ಪ? ADCB, ADCB ಇದೊಂದು ಕ್ವಾಡ್ರಿಲ್ಯಾಟ್ರಲ್ಲು. Next BCDA, CDAB, ಈ ಥರ ಏನಪ್ಪ ಇವು ಕ್ವಾಡ್ರಿಲ್ಯಾಟ್ರಲ್ಸ್ಗಳನ್ನು ನಾವು ಇಲ್ಲಿ ಹೇಳ್ಬೋದು. ಆದರೆ it cannot be defined as ACBD or BDAC. ನೋಡಿರಿ, ACBD ನೋಡಿ, ಇದು ಕ್ವಾಡ್ರಿಲ್ಯಾಟ್ರಲ್ ಆಗುತ್ತಾ? ಸೊ ಆಗಲ್ಲ ಇದು. BDACನೂ ಆಗಲ್ಲ. ಮತ್ತು ಇಲ್ಲಿ ಕ್ವಾಡ್ರಿಲ್ಯಾಟ್ರಲ್ ಸೈಡ್ಸು ಯಾವ್ಯಾವಪ್ಪ ಅಂದರೆ AB ಆಗುತ್ತಾ, BC ಆಗುತ್ತಾ, CD ಆಗುತ್ತಾ, AD ಆಗುತ್ತಾ. ಇಲ್ಲಿ ಮತ್ತು ಡಯಾಗೊನಲ್ಸ್ ಯಾವುವು? ಡಯಾಗೊನಲ್ಸ್ ಯಾವಪ್ಪ? ಡಯಾಗೊನಲ್ಸು AC ಮತ್ತು BD. ಇದು AC, ಇದು BD. ಓಕೆನಾ? ನೆಕ್ಸ್ಟ್ ಈ ಒಂದು ಕ್ವಾಡ್ರಿಲ್ಯಾಟ್ರಲ್ದು ಪ್ರಾಪರ್ಟೀಸ್ಗಳನ್ನು ಸ್ಟಡಿ ಮಾಡೋಣ. ಇಲ್ಲಿ ಪ್ರಾಪರ್ಟೀಸ್ಗಳನ್ನು ನೋಡಬೇಕಂದ್ರೆ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಇದಕ್ಕೆ ನಾಲ್ಕು ಭುಜಗಳಿರ್ತಾವೆ, four sides. It has four vertices, it has four angles, it has two diagonals and sum of its internal angles is 360 degree. ಇಲ್ಲಿ ಇದೇನು ಇಷ್ಟು ಟೋಟಲ್ ನಾಲ್ಕು ಆ್ಯಂಗಲ್ ಅದಾವಲ್ಲ, ಇವೆಲ್ಲ ಕೂಡಿ 360ಗೆ ಸಮನಾಗಿ ಇರ್ತದ. ಓಕೆನಾ? Next types of quadrilateral. ಇಲ್ಲಿ ಆ ಒಂದು ಕೆಲವೊಂದು ಪ್ರಾಪರ್ಟೀಸ್ಗಳ ಮೇಲೆ ಈ ಒಂದು ಕ್ವಾಡ್ರಿಲ್ಯಾಟ್ರಲ್ಸನ್ನು ಡಿವೈಡ್ ಮಾಡಲಾಗಿದೆ. ಟೂ ಮೇಜರ್ ಗ್ರೂಪ್ಸ್ ಬರ್ತಾವೆ ಅಥವಾ ಟೂ ಮೇಜರ್ ಟೈಪ್ಸ್. ಒಂದು ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್, ಒಂದು ಕಾನ್ಕೇವ್ ಕ್ವಾಡ್ರಿಲ್ಯಾಟ್ರಲ್ಸ್. ಇಲ್ಲಿ ಈ ಕಾನ್ಕೇವ್ ಮತ್ತು ಕಾನ್ವೆಕ್ಸ್ಗಳನ್ನು ಮತ್ತು ಅದರಲ್ಲಿ ಸಬ್ ಡಿವಿಷನ್ಸ್ ಬರ್ತವೆ. ಓಕೆನಾ? ಈಗ ಕ್ವಾಡ್ರಿಲ್ಯಾಟ್ರಲಲ್ಲಿ ಕಾನ್ವೆಕ್ಸು ಮತ್ತು ಕಾನ್ಕೇವ್, ಅದರಂತೆ ಇವುಗಳಲ್ಲಿ ಮತ್ತೆ ಬೇರೆ ಬೇರೆ ಬರ್ತವೆ. ಮತ್ತು ಇದರಲ್ಲಿ ಟೈಪ್ಸ್ ಬೇರೆ. ಓಕೆನಾ? ಇದ್ರ ಸಬ್ ಡಿವಿಷನ್ಸು ಅದು ನೋಡೋಣ ಬನ್ನಿ.
ಸಿಂಪಲ್ಲಾಗಿ ನಿಮಗೆ ಹೇಳ್ಬೇಕಂದ್ರೆ ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್ ನಿಮ್ಗೆ ಗೊತ್ತು. ಸ್ಕ್ವೇರ್ ಇದೊಂದು, ರೆಕ್ಟ್ಯಾಂಗಲ್ ಒಂದು, ಪ್ಯಾರಲೋಗ್ರಾಮ್, ಟ್ರೆಪೆಜಿಯಮ್, ರೋಂಬಸ್ ಮತ್ತು ಕೈಟ್. I think ಎಲ್ಲರಿಗೂ ಇದೆಲ್ಲ ಗೊತ್ತಿದೆ, ಆದರೆ ಕೈಟ್ ಮ್ಯಾಕ್ಸಿಮಮ್ ಜನ ಕೇಳಿರಲ್ಲ. ಕೈಟ್ ಅಂದರೆ ಗೊತ್ತು ನಿಮಗೆ, ಏನಪ್ಪ? ಪತಂಗ. ಪತಂಗದ ಒಂದು ಏನು ಡಿಸೈನ್ ಹೆಂಗಿರುತ್ತಾ ಸೇಮ್ ಈ ಒಂದು ಡಯಾಗ್ರಾಮ್ನಂತೆ. ಸೊ ಅದು ಕೂಡ ನಾಲ್ಕು ಭುಜಗಳನ್ನು ಹೊಂದಿರ್ತದೆ. ಇಲ್ಲಿ ಮೊಟ್ಟ ಮೊದಲಿಗೆ ಕಾನ್ವೆಕ್ಸ್ಗಳನ್ನು, ಇಲ್ಲಿ ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲನ್ನು ನೋಡೋಣ. ಇಲ್ಲಿ ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲಲ್ಲಿ ಏನು ಬರ್ತೈತಿ ನಿಮಗೆ? ಕಾನ್ಕೇವ ಕಾನ್ವೆಕ್ಸ್ ಮಿರರ್ ಗೊತ್ತು, ಅಥವಾ ಕಾನ್ವೆಕ್ಸ್ ಲೆನ್ಸ್ ಅಥವಾ ಕಾನ್ಕೇವ್ ಲೆನ್ಸ್, ಸೇಮ್ ಅದೇ ಥರ ಇಲ್ಲಿ ಕ್ವಾಡ್ರಿಲ್ಯಾಟ್ರಲ್ ಬರುತ್ತಾ. ಇಲ್ಲಿ ಈ ಒಂದು ಕ್ವಾಡ್ರಿಲ್ಯಾಟ್ರಲ್ಸ್ಗಳಲ್ಲಿ 4 interior angles less than 180 degree ಇರ್ತಾವ. ಓಕೆನಾ? ಇಲ್ಲಿ ಏನು ಈ ಲೆಸ್ ದ್ಯಾನ್ 180 ಡಿಗ್ರಿ ಇದ್ದು ಅಂದ್ರೆ ಇದಕ್ಕೆ ಕಾನ್ವೆಕ್ಸ್ ಅಂತ ಕರೀತಾರೆ. ಇದು ಕಾನ್ವೆಕ್ಸ್ ಬೇಕು, ಓಕೆನಾ? ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್ಸ್ ಸಿಂಪಲಾಗಿ ಹೇಳ್ಬೇಕಪ್ಪ ಅಂದರೆ ಈ ಒಂದು ಇಂಟೀರಿಯರ್ ಆ್ಯಂಗಲ್ಸ್ ಏನಿರ್ತಾವಲ್ಲ 4, ಇದೊಂದು, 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 ಇಷ್ಟು ಆ್ಯಂಗಲ್ಸು ಲೆಸ್ ದ್ಯಾನ್ 180 ಇರ್ತಾವ. ಓಕೆನಾ? ಈಗ ಲೆಸ್ ದ್ಯಾನ್ 180 ಅಂದರೆ ಹೇಗೆ ಸರ್? ಇಲ್ಲಿ 210 ಇದೆಯಲ್ಲ, 180 ಹೇಗಾಗತ್ತೆ? ಸೊ ಇಲ್ಲಿ ಇಂಟೀರಿಯರ್ ಆ್ಯಂಗಲ್ಸ್ ಅಂತ ಏನು? ಇಂಟೀರಿಯರ್ ಅಂದರೆ ಯಾವ ಬರ್ತಾವೆ? ಸೊ ಇಲ್ಲಿ ಇದು 210 ಬರೋಂಗಿಲ್ಲ. ಇಲ್ಲಿ ಇಂಟೀರಿಯರ್ ಆ್ಯಂಗಲ್ಸ್ ಅಂದರೆ ಇವೆಷ್ಟು ಬರ್ತವೆ? ಇದೊಂದು 45, ಇದೊಂದು 45, ಇದೊಂದು 60. ಎಷ್ಟಾಯ್ತಪ್ಪ? 90 ಪ್ಲಸ್ 60 150 ಆಯಿತು. So it is a less than 180 degree. So ಇದಕ್ಕೆ ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್ಸ್ ಅಂತ ಕರೀತಾರೆ. ಓಕೆನಾ? ಇಷ್ಟೇ ತಿಳ್ಕೊಳ್ಳೋದು. ಇವು ಇಂಟೀರಿಯರ್ ಆ್ಯಂಗಲ್ಸ್ ಏನಿರ್ತಾವಲ್ಲ ಅವು ಲೆಸ್ ದ್ಯಾನ್ 180 ಡಿಗ್ರಿ. ಇದರಲ್ಲಿ ಕಾನ್ವೆಕ್ಸಲ್ಲಿ ಟೈಪ್ಸ್ ಬರ್ತವೆ. ಯಾವ್ಯಾವ ಟೈಪ್ಸ್ಪ? ಒಂದು ಟ್ರೆಪೆಜಿಯಮು, ಒಂದು ಕೈಟು, ಪ್ಯಾರಲೋಗ್ರಾಮ್, ರೆಕ್ಟ್ಯಾಂಗಲ್, ರೋಂಬಸ್, ಸ್ಕ್ವೇರ್. ಇವೆಲ್ಲ ಈ ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್ದು ಟೈಪ್ಸ್ ವೇರಿಯಸ್. ಈಗ ಕಾನ್ವೆಕ್ಸ್ ಆಯಿತು, ಕಾನ್ಕೇವ್ ಅಂದರೆ ಏನು? ಕಾನ್ಕೇವ್ ಅಂದರೆ ಏನು ಗೊತ್ತಾ? ಹೇಳ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು ಕಾನ್ಕೇವ್ ಅಂದರೆ ಏನು. ಕಾನ್ಕೇವ್ ಅಂದರೆ ಏನಪ್ಪ? ಅದು ಲೆಸ್ ದ್ಯಾನ್ 180 ಡಿಗ್ರಿ ಇತ್ತು. ಆದರೆ the quadrilaterals that have one interior angles greater than, ಓಕೆನಾ, ಗ್ರೇಟರ್ ದ್ಯಾನ್ ಅಂದರೆ ಈ ಒಂದು ಇಂಟೀರಿಯರ್ ಆ್ಯಂಗಲ್ಲು 180 ಡಿಗ್ರಿಗಿಂತ ಹೆಚ್ಚಿಗಿರ್ತದ ಮತ್ತು ಒಂದು ಡೈಗೋನಲ್ಲು ಅದು ಔಟ್ಸೈಡ್ the quadrilateral ಲಾಯ್ ಆಗಿರ್ತದ, ಓಕೆನಾ. ಈಗ ಫಾರ್ ಎಕ್ಸಾಂಪಲ್ ಆಗಿ ಇದೊಂದು ಒಂದು ಬೆಸ್ಟ್ ಎಕ್ಸಾಂಪಲ್, ಓಕೆನಾ. ಇದಕ್ಕೆ ಡಾರ್ಟ್ ಅಂತ ಕರೀತಾರೆ, ಡಾರ್ಟು. ಇಲ್ಲಿ ನೀವು ನೋಡ್ಬೋದು ಇದೊಂದು ಸೇಮ್ ಒಂದು ಕೈಟ್ ಟೈಪು ಇದು ಬರುತ್ತಪ್ಪ, ಟೈಪ್ ಸೇಮ್ ಕೈಟ್ ಬರುತ್ತೆ, ಅಂದರೆ ಪತಂಗ. So it is a quadrilateral with bilateral symmetry like kite. ಕೈಟ್ದು ಹೆಂಗಿರ್ತದ? ಈ ಥರ ಕೈಟ್ ಇರುತ್ತೆ, ಓಕೆನಾ. ಆದರೆ ಇಲ್ಲಿ ಈ ಥರ ಹಿಂಗೆ ಇದು ಇರುತ್ತಲ್ಲ. ಸೊ ಇದು ಕೈಟ್ ಏನು ಸಿಂಪಲಾಗಿ ಹೇಳ್ಬೇಕಂದ್ರೆ ಜಸ್ಟ್ ಇದೊಂದು ಈ ಥರ ಒಂದು ಈ ಬೈಲ್ಯಾಟ್ರಲ್ ಸಿಮಿಟ್ರಿ ಆಗಿರ್ತದೆ, but with the reflex interior angles, reflex interior angles, ಓಕೆನಾ. ಇದೊಂದು ಬೆಸ್ಟ್ ಎಕ್ಸಾಂಪಲ್, ಓಕೆನಾ. ಜಸ್ಟ್ ಇದು ಮಾಡ್ಕೊಳ್ಳಿ, ಜಸ್ಟ್ ನೋಟ್ ಡೌನು, ನಿಮಗೆ ಬೇಸಿಕ್ಸ್ ಸಂಬಂಧ ನಿಮಗೆ ಹೇಳ್ತಾ ಇದ್ದೀನಿ. Next equilateral quadrilateral versus irregular quadrilaterals. ಇಲ್ಲಿ ಇಕ್ವಿಲ್ಯಾಟ್ರಲ್ ಕ್ವಾಡ್ರಿಲ್ಯಾಟ್ರಲ್ಸ್ ಅಂದರೆ ಏನು ನೋಡ್ರಿ. ಈ ಒಂದು ಇಕ್ವಿಲ್ಯಾಟ್ರಲ್, ಇಕ್ವಿ ಅಂದರೆ ಏನು? ಈಕ್ವಲ್. ಈಕ್ವಲ್. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈ ಥರ ಒಂದು ಇದೊಂದು ಸ್ಕ್ವೇರು. ಈ ಸ್ಕ್ವೇರು ಇದಕ್ಕೆ ಒಂದು best example. An equilateral triangle, also known as a square, is a special type of quadrilateral where all four sides are in equal length. ಒಂದು ನಾಲ್ಕು ಸೈಡು ಒಂದು ಈಕ್ವಲ್ ಲೆಂತಲ್ಲಿ ಇರ್ತಾವ, ಓಕೆನಾ? ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು ಚೌರಸ ಅಂತ ಹೇಳ್ಬೋದು ಅಥವಾ ಸ್ಕ್ವೇರು. ಇದರಲ್ಲಿ ಚೌರಸದಲ್ಲಿ ಏನಿರ್ತದಪ್ಪ? ಪ್ರತಿಯೊಂದು ಆ್ಯಂಗಲು 90 ಡಿಗ್ರಿ ಇರ್ತದ, equal. All interior angles of equilateral quadrilateral are right angles, ಓಕೆನಾ? Next, due to its symmetric nature, equilateral quadrilateral exhibits properties such as equal diagonals. Diagonals ಏನು ಬರ್ತಾವ? Congruent adjacent sides, perpendicular bisectors. ನೋಡಿ, ಈ ಥರ ಬೈಸೆಕ್ಟರ್ಸ್ ಬರ್ತವೆ. And that divide the figure into the congruent right angles. ಮತ್ತು squares are highly symmetrical and possess the properties ideal for various applications, including the architecture, engineering, mathematics. ಇದು ಇಕ್ವಿಲ್ಯಾಟ್ರಲ್ದು. ಇಕ್ವಿಲ್ಯಾಟ್ರಲ್ ಅಂದರೆ ಇಷ್ಟೇ ತಿಳ್ಕೊಳ್ಳಿ, ಸಮಾಂತರ ಭುಜಗಳು ಅಂದರೆ ಒಂದೇ ಒಂದು, ಅದು ಯಾವುದಪ್ಪ? ಸ್ಕ್ವೇರು, ಓಕೆನಾ? ಸ್ಕ್ವೇರ್ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಏನಿರ್ತಾವ? ನಾಲ್ಕು ಭುಜಗಳು ಸಮಾನ, ನಾಲ್ಕು ಎಂಗಲ್ಗಳು ಸಮಾನ. ಇಲ್ಲಿ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ಸ್ ಇರ್ತಾವ, ಮತ್ತು ಒಂದು ಈಕ್ವಲ್ ಕಾಂಗ್ರುಯೆಂಟ್ಸ್ ಅಡ್ಜಸೆಂಟ್ ಸೈಡ್ಸ್ ಇರ್ತಾವ, ಮತ್ತು ಈಕ್ವಲ್ ಡಯಾಗೋನಲ್ಸ್ ಇರ್ತಾವ, ಓಕೆನಾ? ಇಷ್ಟೇ. Next, irregular quadrilaterals. Irregular ಅಂದರೆ ಏನು? ಭುಜಗಳು ಸಮಾಂತರ ಇರಲ್ಲ ಇಲ್ಲಿ. ಫಾರ್ ಎಕ್ಸಾಂಪಲ್ ಆಗಿ trapezoid, parallelograms, rhombus, rectangles, kites ಇತ್ಯಾದಿಗಳು ಬರ್ತಾವೆ. ಇಲ್ಲಿ ನೋಡಿ, irregular quadrilaterals encompass a broad category of quadrilaterals that do not have all sides equal in length. ಅಥವಾ ಆಲ್ ಲೆಂತ್ಗಳು ಈಕ್ವಲ್ ಇರಲ್ಲ, ಎಲ್ಲ ಆ್ಯಂಗಲ್ಗಳು ಈಕ್ವಲ್ ಇರಲ್ಲ. ಈಗಾಗಲೇ ಹೇಳಿದಾಗೆ ಎಕ್ಸಾಂಪಲು ರೆಕ್ಟ್ಯಾಂಗಲ್ ಇರುತ್ತಾ, ರೆಕ್ಟ್ಯಾಂಗಲ್ ಈಕ್ವಲ್ ಇರುತ್ತಾ? ಎರಡು ಸಮಾಂತರ, ಎರಡು ಅಸಮಾಂತರ ಇರ್ತಾವೆ. ನೆಕ್ಸ್ಟ್ ಪ್ಯಾರಲೋಗ್ರಾಮ್ಸ್, ಈ ಥರ ಪ್ಯಾರಲೋಗ್ರಾಮು, ರೋಂಬಸ್, ಓಕೆನಾ? ರೋಂಬಸ್ಗಳು. ನೆಕ್ಸ್ಟ್ ಟ್ರೆಪೆಜಾಯ್ಡ್. ಟ್ರೆಪೆಜಾಯ್ಡ್ ಅಂದರೆ ಈ ಥರ ನೋಡಿ. ಆಮೇಲೆ ಕೈಟ್, ಈ ಥರ ಇವು ಇತ್ಯಾದಿಗಳು ಇಲ್ಲಿ ಉದಾಹರಣೆ ಆಗ್ತಾವ, ಓಕೆನಾ? ಇಲ್ಲಿ ನೆಕ್ಸ್ಟ್ ನೋಡಿ, unlike equilateral quadrilaterals, irregular quadrilaterals do not have consistent properties regarding side lengths and angles, ಓಕೆನಾ? ಮತ್ತು ಈ ಒಂದು ಎಕ್ಸಾಂಪಲ್ಸ್ ಕೂಡ ನಮ್ಮ ಒಂದು ಎವ್ರಿಡೇ ಲೈಫಲ್ಲಿ ಯೂಸ್ ಆಗ್ತಾವ. ಮತ್ತು ಇದರ ಒಂದು ಅಪ್ಲಿಕೇಶನ್ಸ್ಗಳನ್ನು ಹೇಳ್ಬೇಕಂದ್ರೆ ಆರ್ಕಿಟೆಕ್ಚರ್, ಡಿಸೈನ್ ಮತ್ತು ಆರ್ಟ್. ಈ ಒಂದು ಆರ್ಟಲ್ಲಿ ಕೂಡ ಇದು ಪ್ಲೇ ಅನ್ ಇಂಪಾರ್ಟೆಂಟ್ ರೋಲ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋ ಪಾಸ್ ಮಾಡಿ ನೀವೆಲ್ಲ ಓದ್ಕೋಬೋದು, ಓಕೆನಾ? ಜಸ್ಟ್ ನಾನು ನಿಮಗೆ ಒಂದು ಗ್ಲ್ಯಾನ್ಸ್ ಆಗಿ ಒಂದು ರಿವಿಷನ್ ಟೈಪ್ ಹೇಳ್ತೀನಿ. ನೆಕ್ಸ್ಟ್ ಇಲ್ಲಿ ಶೇಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್ ಅಂತ ಬರ್ತವೆ. ಟ್ರೆಪೇಜಿಯಮ್ ಬರುತ್ತೆ, ಆ ಥರ ಪ್ರಾಪರ್ಟೀಸ್ ಬರ್ತವೆ, ಆ ಥರ ಏರಿಯಾ ಬರುತ್ತೆ, ಪೆರಿಮೀಟರ್ ಬರುತ್ತೆ, ನೆಕ್ಸ್ಟ್ ಕೈಟು, ಓಕೆನಾ? ಆಮೇಲೆ ಪ್ಯಾರಲೋಗ್ರಾಮು, ಓಕೆನಾ? ಈ ಥರ ಎಲ್ಲ ಮುಂತಾದ ಒಂದು ಟಾಪಿಕ್ಗಳು ಬರ್ತವೆ. ಅವುಗಳನ್ನು ನಾವು ಮುಂದಿನ ಒಂದು ಸೆಷನಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಈಗ ಲಾಂಗ್ ಸೆಷನ್ ಆಯ್ತಂದ್ರೆ ನಿಮಗೆ ಬೋರಿಂಗ್ ಆಗತ್ತೆ. ಅಷ್ಟ ಸ್ವಲ್ಪ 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 ಒಂದು ನೀವು ಲರ್ನ್ ಮಾಡ್ಕೋತಾ ಹೋದರೆ ಈಸಿಯಾಗಿ ಕ್ಯಾಚಪ್ ಮಾಡ್ಕೋಬೋದು. ಈಗ ಈ ಒಂದು ಸೆಷನಲ್ಲಿ ಏನೇನು ನೋಡಿದೆಪ್ಪ? ಇದು ಇಕ್ವಿಲ್ಯಾಟ್ರಲ್ಲ, ಇರ್ರೆಗ್ಯುಲರ ಕ್ವಾಡ್ರಿಲ್ಯಾಟ್ರಲ್ಸ್ ನೋಡಿದ್ವಿ, ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್ ನೋಡಿದ್ವಿ, ಕಾನ್ಕೇವ್ ನೋಡಿದ್ವಿ, ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್ ನೋಡಿದ್ವಿ, ಓಕೆನಾ? ಆಮೇಲೆ ಪ್ರಾಪರ್ಟೀಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್ ನೋಡ್ತೀವಿ. ಕೇಳ್ತಾರೆ ನಾಳೆ ಒಂದು MCQ ಟೈಪಲ್ಲಿ ಕೇಳ್ತಾರೆ ಕ್ವಾಡ್ರಿಲ್ಯಾಟ್ರಲ್ಸ್ ಪ್ರಾಪರ್ಟೀಸಲ್ಲಿ, ಓಕೆನಾ? ಸೊ ಇವೆಲ್ಲ ನಿಮಗೆ ನೆನಪಿರಬೇಕು. ಈ ಥರ ಡೆಫಿನೇಷನ್ ನೋಡಿದ್ವಿ, ಓಕೆನಾ? ಸೊ ಮುಂದಿನ ಒಂದು ಸೆಷನಲ್ಲಿ ಅದ್ರದ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಪ್ಸ್ಗಳನ್ನು ನೋಡೋಣ, ಓಕೆನಾ? ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಮಗೆ ರಿಸ್ಪಾನ್ಸ್ ನಿಮಗಿಂದ ಜಾಸ್ತಿ ಸಿಕ್ಕರೆ ನಾವು ಕೂಡ ಒಂದು ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ನಮಗೆ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ, ಓಕೆನಾ? ಸೊ ಪ್ಲೀಸ್ ಕೋಆಪ್ರೇಟ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಒಂದು ಈ ಜಾಮೆಟ್ರಿ ಆಗಲಿ, ಈ ಒಂದು ಮ್ಯಾಥಮೆಟಿಕ್ಸ್ ಆಗಲಿ, ಈ ಒಂದು ನಿರ್ದಿಷ್ಟ ಪತ್ರಿಕೆ ಅಥವಾ ಈ ಒಂದು ಸ್ಪೆಸಿಫಿಕ್ ಪೇಪರ್ದು ಎಲ್ಲ, ಈ ಒಂದು ಸ್ಪೆಸಿಫಿಕ್ ಪೇಪರ್ದು ಎಲ್ಲ ಒಂದು ಸಿಲೆಬಸನ್ನು ಕಂಪ್ಲೀಟ್ ಮಾಡೋಣ. ಅದರಂತೆ ಈಗಾಗಲೇ GK paper ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಒಂದು KPSCಯಿಂದ ನಡೆದ ಎಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಕೂಡ ಈಗಾಗಲೇ ತುಂಬ ಸಾಲ್ವ್ ಮಾಡಿದ್ದೀವಿ. ನೀವು just Land Surveyor exam preparation ಈ ಒಂದು ಪ್ಲೇಲಿಸ್ಟ್ಗೆ ಹೋದರೆ ಎಲ್ಲ ಒಂದು ಮಟೀರಿಯಲ್ ನಿಮಗೆ ಸಿಗ್ತಾವ, ಓಕೆನಾ?
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ನಿಮ್ಮ ಅನಿಸಿಕೆಯನ್ನು ಕೂಡ ಈ ಒಂದು ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು.